ಅದರೊಳಗೆ ನುಗ್ತಾರೆ. ನುಗ್ಗಿದ ಕೂಡಲೇ ಸಡನ್ ಆಗಿ ಆಪೋಸಿಟ್ ಇವ್ರು ಹೋಗಿ ಬೆನ್ನಟ್ಟಿದ್ದು ಒಂದಾನೆ, ಅಲ್ಲಿ ನೋಡಿದ್ರೆ ಎರಡು ಎರಡು ಸಲಗಳು ಒಟ್ಟಿಗೆ ಇರ್ತವೆ. ಅವಾಗ ಅಭಿಮನ್ಯು ಒಂದು ಸಡನ್ ಆಗಿ ಒಂದು ಶಾಟ್ ಕೊಡುತ್ತಂತ ಹೇಳಿದ್ರೆ, ಫಸ್ಟ್ ಒಂದು ಬಲಗಡೆ ಒಂದು ಬಿಡ್ತಾನಂತ ಹೇಳಿದ್ರೆ, ಸಡನ್ ಆಗಿ ಆ ಆನೆ ಅಂತ ಹೇಳಿದ್ರೆ ಈಗ ಬರ್ತಾ ಇರುವಂತ ಗಂಡಿರುತ್ತೆ ಕಾಡಾನೆ, ಅದ್ರದ್ದು ಈ ಪೊಸಿಷನ್ಗೆ ಬೀಳುತ್ತೆ. ಸಡನ್ ಆಗಿ ಏಟ್ ಕೊಟ್ಕೊಂಡು ರಿವರ್ಸ್ ಬರುತ್ತೆ. ರಿವರ್ಸ್ ಬಂದು ಈ ಸೈಡ್ ಒಂದು ಆನೆ ಏನಿರುತ್ತೆ, ಒಂದು ಕ್ಷಣನೂ ತಗೊಳ್ಳೋದಿಲ್ಲ, ಸೀದೋಗ್ ದಡಾರ ಅದು ಗುದ್ದಿದ್ದ ಏಟಿಗೆ ಪಲ್ಟಿನೇ ಆಗ್ಬಿಡುತ್ತೆ ಆನೆ. ಅಭಿಮನ್ಯುವಿನ ಚಾಣಾಕ್ಷತನ ಯಾಕೆ ನಾನು ಈ ಮಾತು ಹೇಳ್ತೇನೆ ಅಂದ್ರೆ, ಅಭಿಮನ್ಯು ಆನೆಗೆ ಹೇಗಂತ ಹೇಳಿದ್ರೆ, ಅದಕ್ಕೆ ನಾನು ಕಾರ್ಯಾಚರಣೆಗೆ ಹೋಗ್ತೇನೆ ಅಂತ ಗೊತ್ತಾಗೋದೇ ಅದಕ್ಕೆ ಯಾವಾಗ ಲಾರಿ ತಂದು ನಿಲ್ಲಿಸ್ತಾರೆ, ಅದಕ್ಕೆ ಆ ಲಾರಿಯಲ್ಲಿ ಏರಿಸ್ಲಿಕ್ಕೆ ಶುರು ಮಾಡ್ತಾರೆ, ಆವಾಗಲೇ ಗೊತ್ತಾಗುತ್ತೆ ಅಭಿಮನ್ಯುಗೆ ಇವತ್ತೊಂದು ಕಾರ್ಯಾಚರಣೆ ಇದೆ, ಇವತ್ತೊಂದು ಆನೆ ಹಿಡಿಲಿಕ್ಕೆ ಹೋಗ್ತಾ ಇದ್ದೇವೆ ಅಂತ ಹೇಳಿ. ಇದೇ ರೀತಿ ಏನಾಗುತ್ತೆ ಅಂತ ಹೇಳಿದ್ರೆ, ಹಿಂದೆ ಅದೇ ಸಮಯಕ್ಕೇ ಈ ಸಾವಂದುರ್ಗದ ಹತ್ರ ಆನೆ ಹಿಡಿಬೇಕಾಗಿರುತ್ತೆ. ಈಗ ಒಂದು ಆನೆನ ಫಾಲೋ ಮಾಡ್ಕೊಂಡು ಇದೇ ಸೇಮ್ ಚಿಟಿಯಪ್ಪ ಡಾಕ್ಟ್ರು ಮತ್ತೆ ಇನ್ನೊಬ್ರು, ಯಾಕಂತ ಹೇಳಿದ್ರೆ ಮೊದಲು ಚಿಟಿಯಪ್ಪ ಅವ್ರು ಇರುವತ್ತಿಗೆ ಅಷ್ಟೇನು ಅಂತ ದೊಡ್ಡ ದೊಡ್ಡ ಬೇರೆ ಬೇರೆಯವರು ಯಾರೂ ಇರಲಿಲ್ಲ, ಇಷ್ಟೊಂದು ಅವಾಗ ಏನು ಸಿಬ್ಬಂದಿಗಳು ಇರ್ತಿರ್ಲಿಲ್ಲ, ಏನಿಲ್ಲ. ಇವ್ರೇನ್ ಮಾಡ್ತಾರೆ ಅಂದ್ರೆ ಅಭಿಮನ್ಯು ಆನೆ ವಸಂತು ಮಾವುತರು ಇದು ಮಾಡ್ತಾ ಇರ್ತಾರೆ, ಚಿಟಿಯಪ್ಪ ಅವರು ಮತ್ತೆ ಹಿಂದೆ ಅದೇ ಸೇಮ್ ಅದೇ ತರನೇ ಒಬ್ರು ಕಾವಾಡಿ ಇರ್ತಾರೆ. ಈ ಒಟ್ಟು ಚಿಟಿಯಪ್ಪ ಅವ್ರು ಏನ್ ಮಾಡ್ತಾರೆ, ಒಂದು ಗಂಡಾನೆನ ಬೆನ್ನಟ್ಕೊಂಡು ಬೆನ್ನಟ್ಕೊಂಡು ಅಂತ ಹೇಳಿದ್ರೆ ಈ ಮಾಗಡಿ ಹತ್ರ ಸಾವಂದುರ್ಗ ಏನ್ ಈ ದುರ್ಗ ಕೋಟೆ ಸೈಡ್ ಇದೆ, ಇದ್ರೊಳಗೆ ಅಂದ್ರೆ ಕುರ್ಚಲ್ ಕಾಡಿದ್ ಒಂಥರ, ಈ ಕಾಡಲ್ಲಿ ಬೆನ್ನಟ್ಕೊಂಡು ಬೆನ್ನಟ್ಕೊಂಡು ಹೋಗ್ತಾರೆ. ಅದೇನಾಗತ್ತೆ ಅಂತ ಹೇಳಿದ್ರೆ, ಈ ಕೋಟೆ ಏನು ಗೋಡೆಗಳಿರ್ತವೆ ಆ ಜಾಗದ ಅದು ದಾಟಿ ಮುಂದೆ ಹೋದ ನಂತರ ಅಲ್ಲೊಂದು ಕೆರೆ ಇರುತ್ತೆ. ಆ ಕೆರೆಯಲ್ಲಿ ಅಂತ ಹೇಳಿದ್ರೆ ಕುರ್ಚಲು ಕಾಡ್ ಥರ ಇರುತ್ತೆ, ಪೂರ್ತಿ ಕಾಡ್ ಕಾಡ್ ಕುರ್ಚಲ್ ಕಾಡ್ ಥರ. ಇವ್ರು ಬೆನ್ನಟ್ಕೊಂಡು ಬೆನ್ನಟ್ಕೊಂಡು ಹೋದ್ಕೊಳ್ಳೆ ಏನಾಗುತ್ತೆ ಅಂತ ಹೇಳಿದ್ರೆ, ಅದು ಕೆರೆ ಹತ್ರ ಒಳಗೆ ಕೆರೆ ಹತ್ರ ಹೋಗ್ಬಿಟ್ಟಿರುತ್ತೆ. ಕೆರೆ ಹತ್ತಿದ ಕೊಳ್ಳೆ ಹೋದ ಕೂಡಲೇ ಇವ್ರೇನ್ ಮಾಡ್ಬಿಡ್ತಾರೆ, ಅಭಿಮನ್ಯುವನ ಇವ್ರು ಕೇಳ್ತಾರೆ, ಸರ್ ಹೋಗುದಾ ಅಂತ ಹೇಳಿ ವಸಂತ್ ಅವ್ರು ಕೇಳ್ತಾರೆ. ಹೋಗುದಾ ಸ್ವಾಮಿ ಅಂತಾರೆ ವಸಂತ್ ಅವರು. ಚಿಟಿಯಪ್ಪ ಡಾಕ್ಟ್ರು ಸ್ವಲ್ಪ ಅಗ್ರೆಸಿವ್ ಅವ್ರು ಯಾವಾಗ್ಲೂ ಒಂಥರ, ಹಾ ನಡಿ ಅಂತ ಹೀಗೆ ಅಂದ್ಕೊಳ್ಳೇನೆ ಯಾವಾಗ ಅಂತಾರೆ. ಆಗೇನಾಗುತ್ತೆ ಅಂತ ಹೇಳಿದ್ರೆ, ಸೀದಾ ಅದು ಆ ಸೈಡ್ ಈ ಸೈಡ್ ಎಲ್ಲ ಒಂದು ಚಿಕ್ಕದ ಕಾಡಿರುತ್ತೆ, ಎಲ್ಲ ಇರುತ್ತೆ, ಮರಗಳಿರ್ತವೆ, ಅದ್ರೊಳಗೆ ನುಗ್ತಾರೆ. ನುಗ್ಗಿದ ಕೂಡಲೇನೆ ಸಡನ್ ಆಗಿ ಆಪೋಸಿಟ್ ಇವ್ರು ಹೋಗಿ ಬೆನ್ನಟ್ಟಿದ್ದು ಒಂದಾನೆ, ಅಲ್ಲಿ ನೋಡಿದ್ರೆ ಎರಡು ಎರಡು ಸಲಗಳು ಒಟ್ಟಿಗೆ ಇರ್ತವೆ. ಯಾಕಂತ ಹೇಳಿದ್ರೆ ಆ ಮೊದ್ಲ ಆನೆ ಗೊತ್ತಿರುತ್ತೆ ಅಲ್ಲೊಂದು ಸಲ್ಗ ಇದೆ, ನನ್ನ ಫ್ರೆಂಡ್ ಒಬ್ಬ ಇದಾನಲ್ಲಿ ಅಂತೇಳಿ, ಅದಕ್ಕೆ ಇದು ಬರ್ಲಿ ಇದು ನೋಡ್ಕೊಳ್ಳುವ ಅಂತ. ಆಗ ನೋಡಿದಾಗ ಆ ಸಲ್ಗ ಏನಂತ ಹೇಳಿದ್ರೆ ಅಲ್ಲಿ ಹಿಂದ್ಗಡೆ ನೋಡಿದ್ರೆ ಕೆರೆ, ಕೆರೆಗಿದು ಅಂತ ಹೇಳಿದ್ರೆ ಹೋಗುವಂತ ಒಂದು ಹಾದಿ ಇದು, ಅಂದ್ರೆ ಒಂದು ಚಿಕ್ಕದಾಗಿ ಒಂದು ಹಾದಿ, ಆ ಪಕ್ಕನೂ ಮರಗಿಡಗಳು, ಈ ಪಕ್ಕ ಮರಗಿಡಗಳು. ಇದೇನಂತ ಹೇಳಿದ್ರೆ ಮಧ್ಯದಲ್ಲೇ ಅವ್ರು ಸಿಕ್ಕಾಕೊಂಡು ಕೂಡಲೇ ಏನಾಗುತ್ತೆ ಅಂತ ಹೇಳಿದ್ರೆ, ಅವು ಎರಡೂ ಆನೆ ಹತ್ರ ಬರ್ತವೆ. ಹತ್ರ ಬಂದ ಕೂಡಲೇ ಏನ್ ಮಾಡ್ಲಿ ಸ್ವಾಮಿ ಅಂತೇಳಿ ಹೇಳ್ತಾ ಇರ್ಬೇಕು. ಏನ್ ಮಾಡ್ಲಿ ಸ್ವಾಮಿ ವಸಂತು ಕೇಳ್ತಾ ಇರೋ ಹೊತ್ತಿಗೆ ಏನ್ ಹೇಳ್ಬಿಡ್ತಾರೆ, ಡಾಕ್ಟ್ರ್ ಏನ್ ಮಾಡ್ಬಿಡ್ತಾರೆ, ಏಯ್ ನಡಿ ಓಡ್ಸು ನೋಡುವ ಅಂತ ಹೇಳಿ, ಮುಂದೆ ಹೋಗು ನೋಡುವ, ಅದು ಎಲ್ಲಿ ಹೋಗುತ್ತೆ ಆನೆ ಏನ್ ಮಾಡುತ್ತೆ ನೋಡೇ ಬಿಡುವ ಅಂತ ಹೇಳ್ತಾರೆ. ಅಂತ ಹೇಳಿದ್ರೆ ಅವ್ರು ಒಂಥರ ಧೈರ್ಯ. ಅಷ್ಟೊತ್ತಿಗೆ ಏನಾಗುತ್ತೆ, ಅಭಿಮನ್ಯು ನುಗ್ಲಿಕ್ಕೆ ಶುರು ಮಾಡ್ತಾನೆ. ವಸಂತ ಅವ್ರು ಯಾವುದೇ ಅಂತ ಹೇಳಿದ್ರೆ ಸಿಗ್ನಲ್ಲು ಕೊಟ್ಟಿರೋದಿಲ್ಲ ಅದಕ್ಕೆ. ಯಾವುದಕ್ಕೆ? ಅಭಿಮನ್ಯು ಆನೆಗೆ ಸಿಗ್ನಲ್ಲೇ ಕೊಟ್ಟಿರೋದಿಲ್ಲ. ಜಸ್ಟ್ ಅವರಂತೆ ಹೋಗೋದಾ ಸ್ವಾಮಿ ಅಂತೇಳಿ. ಯಾಕಂದ್ರೆ ಇಲ್ಲೇನಿರುತ್ತಂದ್ರೆ ಇವ್ರ ಹತ್ರ ಟ್ರ್ಯಾಂಕ್ಲೈಸ್ ಇರುತ್ತಲ್ಲ ಆನೆಗೆ, ಅಂದ್ರೆ ಮತ್ತು ಕೊಡುವಂಥದ್ದು ಇದು ಇರುತ್ತೆ ಇವ್ರ ಹತ್ರ. ಹೀಗಾಗಿ ಟ್ರ್ಯಾಂಕ್ಲೈಸ್ ಕೋವಿಗಳಿರ್ತವೆ, ಟ್ರ್ಯಾಂಕ್ಲೈಸ್ ಮಾಡುವಂತ ಏನ್ ಮಷೀನ್ ಇರುತ್ತೆ, ಪ್ರತಿಯೊಂದು ಹೊತ್ಕೊಂಡೇ ಇರ್ತಾರೆ ಇವರು ಡಾಕ್ಟರ್ಗಳು. ಡಾಕ್ಟರ್ ಇವಾಗ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಸಡನ್ ಆಗಿ ಹೋಗ್ತಾ ಇರುತ್ತೆ. ಅವಾಗ ಏನಂತ ಹೇಳಿದ್ರೆ ಅದು ಮುಂದೆ ನುಗ್ಗಿ ಅಡ್ಡ ಬರುತ್ತೆ. ಆವಾಗ ಅಭಿಮನ್ಯು ಒಂದು ಸಡನ್ ಆಗಿ ಒಂದು ಶಾಟ್ ಕೊಡುತ್ತಂತ ಹೇಳಿದ್ರೆ ಫಸ್ಟ್ ಒಂದು ಬಲಗಡೆ ಒಂದು ಬಿಡ್ತಾನಂತ ಹೇಳಿದ್ರೆ ಸಡನ್ ಆಗಿ ಆ ಆನೆ ಅಂತ ಹೇಳಿದ್ರೆ ಈಗ ಬರ್ತಾ ಇರುವಂತ ಆ ಗಂಡಿರುತ್ತೆ ಕಾಡಾನೆ, ಅದ್ರದ್ದು ಈ ಪೊಸಿಷನ್ಗೆ ಬೀಳುತ್ತೆ. ಸಡನ್ ಆಗಿ ಏಟ್ ಕೊಟ್ಕೊಂಡು ರಿವರ್ಸ್ ಬರುತ್ತೆ. ರಿವರ್ಸ್ ಬಂದು ಈ ಸೈಡ್ ಒಂದು ಆನೆ ಏನಿರುತ್ತೆ ಒಂದು ಕ್ಷಣನೂ ತಗೊಳ್ಳೋದಿಲ್ಲ, ಸೀದೋಗ್ ದಡಾರ ಅದು ಗುದ್ದಿದ್ದ ಏಟಿಗೆ ಪಲ್ಟಿನೇ ಆಗ್ಬಿಡುತ್ತೆ ಆನೆ. ಪಲ್ಟಿನೇ ಅದು ಬೀಳ್ತಾ ಇರುತ್ತೆ. ಬಿದ್ದುಕೊಳ್ಳೆ ಇವ್ರು ಏನ್ ಮಾಡ್ಬಿಡ್ತಾರೆ ಅಂದ್ರೆ ಔಷಧಿ ಹೊಡೆದ್ ಬಿಡ್ತಾರೆ, ಅದಕ್ಕೆ ಟ್ರ್ಯಾಂಕ್ಲೈಸ್ ಮಾಡಿಬಿಡ್ತಾರೆ. ಇದು ಅಭಿಮನ್ಯು ಅಂತ ಹೇಳಿದ್ರೆ ಅಭಿಮನ್ಯು ಆನೆ ಚಾಣಾಕ್ಷತನ ಫಸ್ಟೇ ಗೊತ್ತಿರುತ್ತೆ. ನಾವು ಇವ್ರೇನಾದ್ರೂ ಲಾರಿ ಹತ್ತಿಸಿಬಿಟ್ರೆ ಇವತ್ತು ನಾವು ಯಾವುದೋ ಒಂದು ಆನೆನ ಹಿಡಿಲಿಕ್ಕೆ ಅಥವಾ ಕಾರ್ಯಾಚರಣೆಗೆ ಹೋಗ್ತಾ ಇದ್ದೇವೆ, ಆನೆಗೆ ಗೊತ್ತಿರುತ್ತೆ ಅಷ್ಟು ಸೆನ್ಸ್. ಅದಾದ ನಂತರ ಸಡನ್ ಆಗಿ ಮುಂದೆ ಕೂತ್ಕೊಂಡು ಮುಂದೆ ಆನೆ ಬಂತಂದ್ರೆ ಟೈಮೇ ತಗೊಳ್ಳೋದಿಲ್ಲ ಅದು ಆನೆ. ಸಡನ್ ಆಗಿ ಇನ್ನೂ ಅವ್ರು ಮಾವುತ ಹೇಳ್ತಾರೆ ಇಲ್ಲ ಅನ್ನೋ ಹೊತ್ತಿಗೆ ಅದರ ಕೆಲಸ ಅದು ಪ್ರಾರಂಭ ಮಾಡಿಬಿಟ್ಟಿರುತ್ತೆ. ಈ ರೀತಿ ಎರಡು ಆನೆನೂ ಹೊಡೆದು ಇದಾಗತ್ತೆ. ಯಾಕಂದ್ರೆ ಮುಂದೆ ನೋಡಿದ್ರೆ ಹಿಂದ್ಗಡೆ ನೋಡಿದ್ರೆ ಕೆರೆ ಇರುತ್ತೆ, ಮುಂದೆ ಹಿಂದೆ ನೀರಿದೆ, ಹೋಗುವಾಗಿಲ್ಲ. ಈಚೆ ಬಂದ್ರೆ ರಿವರ್ಸ್ ಹೋಗುವುದು ಬೇರೆಯವರಾಗಿದ್ರೆ ರಿವರ್ಸ್ ಹೋಗು ಧೈರ್ಯ ಮಾಡೋರು ಬಿಡೋರು. ಯಾಕಂತ ಹೇಳಿದ್ರೆ ಒಂದು ವೇಳೆ ಇದ್ರಲ್ಲಿ ಏನಾದ್ರೂ ಅಭಿಮನ್ಯು ಆನೆ ಅಲ್ಲದೆ ಬೇರೆ ಯಾವ್ದಾದ್ರು ಆನೆ ಆಗ್ಬಿಟ್ಟಿದ್ರೆ ಆ ಆನೆಗಳು ಅಭಿಮನ್ಯು ಮೇಲೆ ಚಾರ್ಜ್ ಮಾಡಿದ್ರೆ ಫಸ್ಟ್ ಇವ್ರೋಗಿ ನೀರಲ್ಲಿ ಬೀಳೋರು, ಮೇಲ್ ಕೂತ್ಕೊಂಡವರು. ಅಭಿಮನ್ಯು ಹೋಗಿ ನೀರಲ್ಲಿ ಬಿದ್ದು ಬಿಟ್ರೆ ದೊಡ್ಡ ಪ್ರಾಣ ಅಪಾಯ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಇವ್ರದ್ದು ಪ್ರಾಣನೂ ನೋಡ್ಕೋಬೇಕು. ಯಾರಂತ ಹೇಳಿದ್ರೆ ಡಾಕ್ಟರ್ ಇರ್ಬೋದು, ಮಾವುತ ಇರ್ಬೋದು, ಕಾವಾಡಿ ಇರ್ಬೋದು, ಇವ್ರ ಪ್ರಾಣನೂ ನೋಡ್ಬೇಕು. ಎಲ್ಲದಕ್ಕೂ ಸಮಸ್ಯೆ ಆಗ್ಬಿಡ್ತಿತ್ತು. ಆದ್ರೆ ಅಭಿಮನ್ಯುವನ್ ಅಂತ ಹೇಳಿದ್ರೆ ಹಿಂದೆ ಕೂತ್ಕೊಂಡಂತ ವ್ಯಕ್ತಿಯ ಧೈರ್ಯ ಹೇಗಿರುತ್ತೆ ಹಾಗೇನೆ ಆನೆದು ಧೈರ್ಯನೂ ಅಷ್ಟೇ ಇತ್ತು. ಹೀಗಾಗಿ ಏನಾಗುತ್ತೆ ಅಂದ್ರೆ ಅಭಿಮನ್ಯು ಎರಡು ಶಾಟ್ ಏನ್ ಕೊಡ್ತಾನೆ ಅದು ತುಂಬಾ ಫೋರ್ಸ್ ಆಗಿರುತ್ತೆ ಆ ಶಾಟು. ಆಮೇಲೆ ಮಾವುತನ ಧೈರ್ಯ ಇಲ್ಲ ಎಲ್ಲದಕ್ಕಿಂತ ವಿಶೇಷವಾಗಿ ಮಾಡಿಬಿಡುವ ಅಂದ್ರೆ ಆ ಮಾವುತ ಮೇಲಿದ್ದಾಗ ಆನೆಗೆ ನನ್ನ ಕಮಾಂಡ್ರು, ನನಗೆ ಆಜ್ಞೆ ಕೊಡೋದು ನನ್ನ ಮೇಲೇನೆ ಇದ್ದಾನೆ, ಅವನು ನನ್ನನ್ನ ಬಿಟ್ಟು ಹೋಗಿಲ್ಲ ಅನ್ನುವಂಥ ಒಂದು ಧೈರ್ಯ ಇರುತ್ತೆ. ಹೀಗಾಗಿ ಅವತ್ತೇನು ಅಂತ ಹೇಳಿದ್ರೆ ಆ ಸಾವನದುರ್ಗ ಎಲ್ಲರಿಗೂ ಆಶ್ಚರ್ಯ. ಇಲ್ಲ ಅಂತ ಹೇಳಿದ್ರೆ ಎಲ್ಲ ಅರಣ್ಯ ಇಲಾಖೆ ಎಲ್ಲರೂ ಇವ್ರ ಮೇಲೇನೆ ಬ್ಲೇಮ್ ಆಗ್ಬಿಡ್ತಿತ್ತು. ಆನೆಗೆ ಹೆಚ್ಚು ಕಡಿಮೆ ಆಗಿದ್ರೆ ಅಥವಾ ಇದಕ್ಕೆ ಹೆಚ್ಚು ಕಡಿಮೆ ಆಗಿದ್ರೆ ಭಾರಿ ಕಷ್ಟ ಆಗೋದು. ಯಾಕಂದ್ರೆ ಈ ಹಿಂದೆನೆ ನಿಮ್ಗೆ ಒಂದು ಗೊತ್ತು ನಿಮಗೆ, ಏನು ಸಕಲೇಶ್ಪುರದಲ್ಲಿ ಯಾವುದು ನಡೀಬಾರ್ದು ಅಂತ ದೊಡ್ಡ ಘಟನೆ ನಡೆದೋಯ್ತು. ಆದ್ರೆ ಆವತ್ತು ಇವರು ಕಾರ್ಯಾಚರಣೆ ಮಾಡೋತ್ತಿಗೆ ಅನುಭವಿ ತಜ್ಞ ಇರೋದ್ರಿಂದ ಅವರಲ್ಲಿ ಡಿಸಿಷನ್ನ ತುಂಬ ಅದ್ಭುತವಾಗಿ ತಗೊಳ್ತಾರೆ. ಎರಡು ಆಯ್ತಾ, ಆಯ್ತು, ಓಕೆ ನಡೆ ಆ ಚಾರ್ಜ್ ಆದ ಕೂಡಲೇ ಎಡದಿಂದ ಎಡಕ್ಕೆ ಬೀಳುತ್ತೆ, ಬಲದಿಂದ ಬಳಕ್ ಬೀಳುತ್ತೆ. ಇದಕ್ಕೆಲ್ಲೋ ಅಂತ ಹೇಳಿ ಇನ್ನೇನೋ ಎದ್ದು ಬರ್ಬೇಕು ಅನ್ನೋ ಹೊತ್ತಿಗೆ ಅಷ್ಟನ್ನೊತ್ತಿಗೆ ಅವ್ರು ಏನು ಮಾಡ್ತಾರೆ ಅಂದ್ರೆ ಔಷಧಿನ ಅದಕ್ಕೆ ಹೊಡೆದು ಬಿಡ್ತಾರೆ. ಆ ನಂತರ ಆನೆನ ಅಲ್ಲಿ ಹಿಡಿತಾರೆ ಅವ್ರು. ಹಿಡಿದಾಗ ಅಂತ ಹೇಳಿದ್ರೆ ಯಾವ ಆನೆ ಅವತ್ತು ಸಿಗುದಿಲ್ಲ, ಸಿಗುದೇ ಇಲ್ಲ ಏನೋ, ಇನ್ನೇನು ನಮ್ಮ ಕತೆನೇ ಮುಗೀತೇನೋ, ನಮ್ಮ ಆನೆಗೂ ಮುಗೀತೇನೋ, ಆನೆ ನೀರಲ್ಲಿ ಹೋಗಿ ಬೀಳುತ್ತೇನೋ ಅನ್ನೋ ಹೊತ್ತಿಗೆ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಭಿಮನ್ಯುವಿನ ಒಂದು ನಿರ್ಧಾರ, ಅದ್ರ ಮಾವುತ್ರದ್ದು ಒಂದು ಧೈರ್ಯ ನೋಡಿಬಿಟ್ಟಾಗ ಆ ಮಾವುತ್ರಿಗೆ ಧೈರ್ಯ ಬರ್ಬೇಕಂದ್ರೆ ಆ ಹಿಂದೆ ಕೂತ್ಕೊಂಡ್ರೆ ಇರ್ಬೇಕಂದ್ರೆ, ಯಾಕಂದ್ರೆ ಮಾವುತರ ಅವಾಗ ಕೇಳ್ತಾರೆ, ಸ್ವಾಮಿಗಳೇ ನುಗ್ಗಿಸಿಲ್ಲ ಅಂತೇಳಿ, ಏ ನುಗ್ಸ್ ನಡಿ ನೀನು. ಈ ರೀತಿ ಕಾರ್ಯಾಚರಣೆಗಳು ನೀವು ಅಭಿಮನ್ಯು ಮತ್ತೆ ವಸಂತ್ ಅವರ ಕಾರ್ಯಾಚರಣೆ, ಇದೆಲ್ಲದಕ್ಕಿಂತ ಹೆಚ್ಚಾಗಿ ಡಾಕ್ಟರ್ ಚಟಿಯಪ್ಪ ಅಂತವರ ಅವ್ರ ಕಾರ್ಯಾಚರಣೆಗಳು ನೀವು ನೋಡಿದಾಗ ಅಂತ ಹೇಳಿದ್ರೆ ನಾವೆಲ್ಲ ಮೊದಲು ನೋಡಿದಾಗ ನಮಗೆಲ್ಲ ಆಶ್ಚರ್ಯ ಆಗುವುದು ಅಂತ ಹೇಳ್ತಾ ಮತ್ತೆ ಬೇರೆ ಬೇರೆ ಆನೆ ಕಾರ್ಯಾಚರಣೆಗಳನ್ನು ಮುಂದಿನ ಸಂಚಿಕೆಯಲ್ಲಿ ಮಾತಾಡುವ. ಧನ್ಯವಾದ.